ಪ್ರತಿಯೊಬ್ಬರು ವಿವಿಧ ತರಬೇತಿಗಳನ್ನು ಪಡೆದು ಸ್ವಾವಲಂಬಿಗಳಾಗಿ ಬದುಕಿ ಎಂದು ಶಾರದಾ ಮಹಾಂತಶೆಟ್ಟರ್ ಕರೆ ನೀಡಿದರು. ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಇಂದಿನ ಕಾಲಮಾನದಲ್ಲಿ ಎಲ್ಲರೂ ಕೌಶಲ್ಯವಂತರಾಗಿ ಸ್ವಯಂ ಉದ್ಯೋಗಿಗಳಾಗಿ ಬಾಳಬೇಕು. ಅದಕ್ಕೆ ಪೂರಕವಾಗಿ ಪ್ರತಿಯೊಬ್ಬರು ವಿವಿಧ ತರಬೇತಿಗಳನ್ನು ಪಡೆದು ಸ್ವಾವಲಂಬಿಗಳಾಗಿ ಜೀವನ ನಡೆಸಿ ಎಂದು ಲಕ್ಷ್ಮೇಶ್ವರದಲ್ಲಿ ಶಾರದಾ ಮಹಾಂತಶೆಟ್ಟರ್ ಕರೆ ನೀಡಿದರು. ಲಕ್ಷ್ಮೇಶ್ವರ ಶಹರದಲ್ಲಿ ನಡೆಯುತ್ತಿರುವ ಉಚಿತ ಮೇಕಪ್ ಕ್ಲಾಸ್ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನ ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಜಯಶ್ರೀ ಮಳ್ಳಿಗೇರಿ, ಲತಾ ತಟ್ಟಿ, ಲಕ್ಷ್ಮವ್ವ ಆದಿ ಮುಂತಾದವರು ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಮೇಕಪ್ ತರಬೇತಿ ಶಿಕ್ಷಕಿ ಶಮೀನಾ ಬಾನು ಲಕ್ಷ್ಮೇಶ್ವರ ಅವರಿಗೆ ಸನ್ಮಾನಿಸಲಾಯಿತು. ಸಂಸ್ಥೆಯ ಪ್ರಾಂಶುಪಾಲೆ ಗೌರಿ ಸಂಗಪ್ಪ ಶೆಟ್ಟರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಂಕಿತಾ ಮರಳಿ ನಿರೂಪಿಸಿದರು. ಚಿತ್ರ ಯಾಳಗಿ ವಂದಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಬಸವರಾಜ್ ಸಂಗಪ್ಪ ಶೆಟ್ಟರ್ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಈ ತರಬೇತಿಯಲ್ಲಿ ಮೇಕಪ್ ತರಬೇತಿ ಪಡೆದ ನೂರಾರು ಬಡ ಫಲಾನುಭವಿಗಳು ಪಾಲ್ಗೊಂಡಿದ್ದರು. Bureau report Shashidhar Sirsangi, Prati Dhwani Kannada Digital Media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media.
ಮಾಸ್ತರ್ಗಳಿಗೆಲ್ಲ ತಮ್ಮ ಮನ್ಯಾಗನ ಪಾರ್ಟಿಷನ್ ಮಾಡಿ ಪಾರ್ಟಿಷನ್ ಮಾಡಿ ಇರಾಕ್ ಕೊಟ್ಟಾರ. ಅವ್ರಿಗೇನು ಬಾಡಿಗೆ ತೊಗೊಳಂಗಿಲ್ಲ, ಏನಿಲ್ಲ. ಮತ್ತೆ ಯಾವಾಗಾರ ಅವರು ಊಟದ ಪ್ರಾಬ್ಲಮ್ ಆದ್ರೆ ಇವರೇ ಅಡ್ಗೆ ಮಾಡಿ ಊಟಕ್ಕೂ ನೀಡ್ತಾರೆ. ಹೌದು, ಹಿಂದೆ ನಾವೆಲ್ಲ ಸಾವಿತ್ರಿಬಾಯಿ ಫುಲೆ ಅಂತಿದ್ವಲ್ಲ, ಹಂಗ ರಿವಾರ್ಡದ ಫುಲೆ ಆಗಿರ್ಬೋದು ಇವರು. ಅವರ ಡ್ಯೂಟಿ ಪೂರ್ತಿಯಾಗಿ ನಿಮಗೆಲ್ಲ ನೋಡ್ರಿ, ಎಲ್ಲಿ ಬೆಂಗಳೂರಿಂದ ಬಂದು ನಿಮಗೆಲ್ಲ ಬ್ಯೂಟಿಷಿಯನ್ ಬಗ್ಗೆ ಕಲ್ಸ್ಯಾರ ಅಂದ್ರೆ ಅವ್ರದ್ದು ಗ್ರೇಟ್. ಇವೆಲ್ಲ ಈಕೆ ನಮ್ಮ ನೀ ಈಕಿಂದ ಅಲ್ಲ, ಗೌರಿ ಗೌರಿ ಮೇಲೆ ನಾವು ಭಾಳ ಪ್ರೀತಿ ಯಾವಾಗಲೂ. ಮಗಳು ಪ್ರೀತಿ ಮಗಳು ಈಕೆ ನಮಗ. ಇದು ಗೌರಿ ಮಾಡೋ ಕೆಲಸನ ಏನು ಸಾಮಾನ್ಯ ಅಲ್ಲ. ಕೂಡ ಸ್ಟಾರ್ಟ್ ಮಾಡಾಕ್ತಾರ. ನೀವೆಲ್ಲರೂ ಇದಿಲ್ಲ, ನೀವು ಮಕ್ಕಳು ನೀವು ನಮ್ಮನ್ನ ಅನುಸರಿಸ್ತೀರಿ ಅಂತ ಹೇಳಿ ನಮ್ಗೆ ಗ್ಯಾರಂಟಿ ಐತಿ. ಹ್ಮ್ ಈ ಸಾಧನೆ ಮಾಡಿದ ಮಹಿಳೆಯರ ಬಗ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಆ, ಎಲ್ಲಿ ಕೊಪ್ಪಳದ ಗವಿ ಸಿದ್ದೇಶ್ವರ ಮಠದಾಗ ಅವ್ರು ಪ್ರತಿ ಜಾತ್ರಾ ಮಹೋತ್ಸವಕ್ಕೆ ಒಂದ್ ಸಾಧನೆ ಮಾಡಿದಂತ ಮಹಿಳೆಯರಿಗೆ ಸನ್ಮಾನ ಮಾಡ್ತಾರೆ. ಹಂಗ ಒಂದ್ ವರ್ಷ ಸಾಧನೆ ಮಾಡಿದಂತ ಮಹಿಳೆಯನ್ನ ಕರ್ಸಿದ್ರು. ಆಕಿಗೆ ಕೇಳಿದ್ರು.